ಎಸ್ ಎಸ್ ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ ನಮಸ್ಕಾರ ಲವ್ ಪಿ ನಿನ್ನೆ ರಿಲೀಸ್ ಆಯಿತು ನನ್ನ ಲೈಫಲ್ಲಿ ಈ ರೇಂಜ್ ರಿವ್ಯೂಸ್ ಆಗಿರಿ ಬ್ಲಾಕ್ ಬಸ್ಟರ್ ರಿವೀಸ್ ಬರಲಿಲ್ಲ ಯಾವ ಸಿನಿಮಾಗೂ ಬರಲಿಲ್ಲ ಹದಿನಾಲ್ಕು ವರ್ಷದ ಕೆರಿಯರ್ ಅಲ್ಲಿ ಈ ರೇಂಜ್ ಬ್ಲಾಕ್ ಬಾಸ್ಟರ್ ರಿವ್ಯೂಸ್ ನನಗೆ ಯಾವತ್ತು ಬರಲಿಲ್ಲ ಬಟ್ ಬೆಳಿಗ್ಗೆ ಕಲೆಕ್ಷನ್ ನೋಡಿದಾಗ ತುಂಬ ನೋವಾಯಿತು ಓಕೆ ಅನೀಶ್ ಬರ್ತಿಲ್ವಾ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಅಂತ ಕ್ವಶನಿಂಗ್ ನನಗೆ ಸ್ಟಾರ್ಟ್ ಆಗಿದೆ ಇಲ್ಲಿ ನಿಲ್ಸಿಬಿಡ್ಬೇಕಾ ಬಿಕಾಸ್ ಇಂಥ ಬ್ಲಾಗ್ ರಿವ್ಯೂ ಬಂದ್ರೂ ಯಾಕೋ ನಾನು ರೀಚ್ ಆಗೋಕ್ಕಾಗ್ತಿಲ್ವಾ ಇಲ್ಲ ಜನ ಸೆಳೆಯೋಕ್ಕಾಗ್ತಿಲ್ವಾ ಬಂದು ನಿನ್ನೆ ಪ್ರೆಸ್ ಅವರೆಲ್ಲ ಕಾಲ್ ಮಾಡಿ ಅವ್ರು ಶಾಕ್ ಇದಾಗ್ತಿದ್ದಾರೆ ಏನು ಇಷ್ಟು ಚೆನ್ನಾಗಿದೆಯಲ್ಲ ಬಂದಿಲ್ವಾ ಬಂದಿಲ್ವಾ ಅಂತ ಶಾಕ್ ಆಗ್ತಿದ್ರೆ ನನಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ ಅನೀಶ್ ಮೇಲೆ ನಂಬಿಕೆ ಇಟ್ಕೊಂಡೋರ್ಗೆ ಹೇಳ್ತಿದಿನಿ ಅಂದ್ರೆ ನನ್ನ ಅಖಿರ ಆಗಿರ್ಬೋದು ವಾಸು ಆಗಿರ್ಬೋದು ರೀಸೆಂಟ್ಲಿ ಆರ್ ಎಂ ಅರವಿಂದ್ ಸ್ವಾಮಿ ನೋಡ್ತೀವ್ ಆಗಿರ್ಬೋದು ಇವ್ರಿಗೆ ಏನು ಅಂದ್ರೆ ನೆಕ್ಸ್ಟ್ ವೀಕ್ ನೋಡ್ತೀನಿ ಆ ಮುಂಬರೋ ದಿನಗಳಲ್ಲಿ ನೋಡ್ತೀನಿ ಅಂದ್ರೆ ಆಗಲ್ಲ ಸರ್ ಯಾಕಂದ್ರೆ ನನಗೆ ಅಂತ ಯಾರೂ ಇಲ್ಲ ನನಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಎಲ್ಲವೂ ಆಗುತ್ತೆ ನೀನು ಬರೀ ನಟನೆ ಮಾಡಿಕೊಂಡಿರೋ ಅಂದರೆ ಅದು ಆಗದಿರೋ ಕೆಲಸ ನಟನೆ ಜೊತೆಗೆ ಎಲ್ಲವೂ ನಾನೇ ಮಾಡಬೇಕು ಸೊ ಇವತ್ತು ವೀಕೆಂಡ್ ಏನಾದರೂ ಉಳಿಸ್ಬೇಕು ಅಂದ್ರೆ ಎರಡು ದಿನ ಅಷ್ಟೇ ಅದು ಮಿಸ್ ಆದ್ರೆ ಥಿಂಕ್ ಇದು ನನ್ನ ಒಂದು ಕೊನೆಯ ಪ್ರಯತ್ನ ಆಗುತ್ತೆ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ